ನಮಸ್ಕಾರ. ಇವತ್ತು ನಾನೊಂದು ವಿಶೇಷವಾದಂತಹ ಒಂದು ಆಲಯವನ್ನು ತೋರಿಸ್ತೀನಿ. ಬಹಳ ಪ್ರಾಚೀನವಾದಂತಹ ಒಂದು ಆಲಯ ಇದು. ಹೊಸಕೋಟೆಯಿಂದ ಎಂಟು ಕಿಲೋಮೀಟರ್ ದೂರದಲ್ಲಿ ಜಡಗೇನಹಳ್ಳಿ ಅನ್ನೋ ಒಂದು ಹಳ್ಳಿ ಇದೆ. ದೇವಸ್ಥಾನ ತುಂಬ ಚಿಕ್ಕದು. ಕಾಲಭೈರವೇಶ್ವರ ಆಲಯ ಅಂತ ಕರೀತಾರೆ. ಇದನ್ನು ಚೋಳರು ಕಟ್ಟಿರ್ತಕ್ಕಂಥದ್ದು, ತುಂಬ ಇತಿಹಾಸ ಇರ್ತಕ್ಕಂಥದ್ದು. ಇದರ ಸುತ್ತಲೂ ಸಹ ನಾನು ಪ್ರದಕ್ಷಿಣೆ ಮಾಡಿದೆ, ಹಾಗೆ ನೋಡಿದೆ, ದೀಪಗಳನ್ನು ಹಚ್ತಾ ಇರೋದನ್ನು ನೋಡಿದೆ. ಇದರ ಪ್ರಾಮುಖ್ಯತೆಯನ್ನು ಸ್ವಾಮಿಗಳಿಂದ ತಿಳಿಯೋಣ ಬನ್ನಿ.
ಇಲ್ಲಿ ಏನಪ್ಪ ಅಂದರೆ ಪುರಾತನವಾದ ಶ್ರೀ ಕಾಲಭೈರವ ದೇವಸ್ಥಾನ. ಇಲ್ಲಿ ಸುಮಾರು ಎರಡು ಸಾವಿರ ವರ್ಷಗಳ ಇತಿಹಾಸ ಇದೆ. ಯಾಕಂದರೆ ಇದು ಚೋಳರ ಕಾಲರು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂತಹ ದೇವಸ್ಥಾನ ಆಗಿರೋದ್ರಿಂದ ಇದು ತುಂಬ ವಿಶೇಷವಾಗಿ ಇಲ್ಲಿ ಒಂದು ಶಕ್ತಿ ಮತ್ತು ಆ ಶ್ರದ್ಧೆ ಭಕ್ತಿ ಈ ಎಲ್ಲವನ್ನು ಈ ಸನ್ನಿಧಾನದಲ್ಲಿ ಇರುತ್ತೆ. ಯಾಕಂದರೆ ಇಲ್ಲಿ ಮೂಲ ಸ್ಥಾ ಮೂಲ ದೇವರು ಬಂದು ಕಾಲಭೈರೇಶ್ವರ, ಕಾಲಭೈರೇಶ್ವರ ಪಕ್ಕದಲ್ಲಿರ್ತಕ್ಕಂತಹ ಮಾಳಮ್ಮ ದೇವಿ ಅಂದರೆ ಕಾಲಭೈರವ ತಂಗಿ, ಆಮೇಲೆ ಚಂದ್ರಮೌಳೇಶ್ವರ ಅಂತ. ಅಂದರೆ ಕಾಶಿನಲ್ಲಿ ಎಷ್ಟು ಚಿಕ್ಕದಾಗಿ ಇರುತ್ತೋ ಲಿಂಗ ಅಷ್ಟೇ ಚಿಕ್ಕದಾಗಿ ಇಲ್ಲಿ ಚೋಳರಾಜರು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಂದರೆ ಇಲ್ಲಿ ಏನಂದರೆ ಬ ಬರ್ತಕ್ಕಂತಹ ಭಕ್ತಾದಿಗಳು ಕೃಷ್ಣ ಅಷ್ಟಮಿ ದಿನ ಅಂದರೆ ಹುಣ್ಣಿಮೆ ಕಳೆದು ಎಂಟು ದಿನಕ್ಕೆ ಅಷ್ಟಮಿ ದಿನ ಅಂತ ಬರುತ್ತೆ. ಆ ಅಷ್ಟಮಿ ದಿನ ಬಂದು ಇಲ್ಲಿ ರಾಹುಕಾಲದಲ್ಲಿ ಬೂದು ಕುಂಬಳಕಾಯಿಯ ದೀಪವನ್ನು ಹಚ್ಚಬೇಕು. ಯಾಕ ದೀಪ ಅಂದರೆ ಬೂದು ಕುಂಬಳಕಾಯಿಯಿಂದ ದೀಪ ಹಚ್ಚೋದ್ರಿಂದ ಶ್ರೇಷ್ಠವಾಗಿ ಇರುತ್ತೆ. ಅಂದರೆ ಇಲ್ಲಿ ಆ ಸಮಯದಲ್ಲಿ ಬಂದು ಆ ದೀಪನ ಹಚ್ಚಿ ಹದಿನೆಂಟು ಪ್ರದಕ್ಷಿಣೆಯನ್ನು ಮಾಡಿ ದೇವರ ದರ್ಶನವನ್ನು ಮಾಡಬೇಕಾಗುತ್ತೆ. ಇಷ್ಟೇ ದಿನ ಇಷ್ಟೇ ಸಲ ಅಂತ ಏನೂ ಇಲ್ಲ, ಪ್ರತಿ ತಿಂಗಳು ಬಂದು ಆ ರಾಹುಕಾಲ ಸಮಯದಲ್ಲಿ ಬಂದು ಆ ದೀಪನ ಸೇವೆಯನ್ನು ಮಾಡಿ ಹೋಗ್ಬೇಕಾಗುತ್ತೆ. ಇನ್ನೂ ಮುಖ್ಯವಾಗಿ ಏನಪ್ಪ ಅಂದರೆ ಇಲ್ಲಿ ಅಂದರೆ ಯಾರು ಅಷ್ಟಮಿ ದಿನ ಬಂದಿಲ್ವೋ ಅವರು ಈ ಅಮಾವಾಸ್ಯೆ ದಿನ ಬಂದು ಆ ದೀಪ ಸೇವೆಯನ್ನು ಮಾಡಬಹುದು.
ಸ್ವಾಮಿಗೆ ಈ ಒಂದು ದೇವಸ್ಥಾನದ ಸಮಯ ಏನು?
ಸಮಯ ಅಂದರೆ ಅಂದರೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಇರ್ತಾರೆ.
ಹ್ಮ್ ಹ್ಮ್ ಓಕೆ.
ಆಮೇಲೆ ಸಂಜೆ ಆರರಿಂದ ಏಳು ಗಂಟೆವರೆಗೂ ಇರ್ತಾರೆ.
ಹ್ಮ್ ಹ್ಮ್
ಯಾಕಂದರೆ ಇಲ್ಲಿ ಬಂದು ಜನ ತಿಂಗಳಿಗೊಂದ್ಸಲಿ ಇಲ್ಲಿ ಜನ ಬರ್ತಾರೆ. ಬಾಕಿ ಟೈಮ್ನಲ್ಲಿ ಇತರೆ ಸಮಯದಲ್ಲಿ ಜನ ಬರಲ್ಲ.
ಹ್ಮ್
ಇಲ್ಲ ಅಮಾವಾಸ್ಯೆ ಹುಣ್ಣಿಮೆಯ ದಿನ ಜನ ಬರ್ತಾರೆ.
ಮೂರು ವಿಶೇಷವಾಗಿ ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ಅಷ್ಟಮಿ, ಈ ಮೂರು ದಿನಗಳಲ್ಲಿ ವಿಶೇಷತೆ ಇರತ್ತೆ.
ಆ ವಿಷಯ ಆ ಅಷ್ಟಮಿ.
ಸ್ವಾಮಿ, ಒಳ್ಳೆ ಮಾಹಿತಿಯನ್ನು ನೀಡಿದಿ, ತಮಗೆ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತೀನಿ.
ಓಕೆ.
ಸ್ವಾಮಿಗಳು ಹೇಳಿದಾರಲ್ವ, ಆ ರೀತಿ ಕುಂಬಳಕಾಯಿಯಲ್ಲಿ ಮಾಡಿರ್ತಕ್ಕಂತಹ ಆ ಒಂದು ಬೌಲ್ಸ್ ಅಂತ ಕರಿತೀವಿ, ಅದರಲ್ಲಿ ದೀಪಗಳನ್ನು ಹಚ್ಚಿರುವಂಥದ್ದು. ಬೇಕಾದಷ್ಟು ಜನ ಇಲ್ಲಿ ಬಂದು ಹಚ್ಚಿರ್ತಕ್ಕಂಥದ್ದು ಕಾಣ್ತಾ ಇದೆ. ಇದೊಂದು ವಿಶೇಷ ಈ ಒಂದು ಆಲಯದಲ್ಲಿ. ನೋಡಿ, ಇನ್ನೂ ಇಲ್ಲಿ ಹಚ್ತಾ ಇರ್ತಕ್ಕಂಥ ಭಕ್ತಾದಿಗಳನ್ನು ನಾವು ನೋಡ್ತಾ ಇದ್ದೀವಿ.
ಅಕ್ಕ, ಎಲ್ಲಿಂದ ಬಂದಿದ್ದೀರಿ? ಮಾಲೂರಿಂದ ಬಂದಿದ್ದೀರಿ. ಏನು ಪ್ರತಿ ತಿಂಗಳು ಬರ್ತೀರಾ ಹೇಗೆ? ಇದೇ ಫಸ್ಟ್ ಟೈಮಾ? ಹಾಂ, ಫಸ್ಟ್ ಟೈಮ್. ಅಣ್ಣ, ನಿಮ್ಮ ಹೆಸರೇನು ಹೇಳಿ?
ನಮ್ಮ ಹೆಸರು ವಿನೋದ್ ಅಣ್ಣ.
ಎಲ್ಲಿಂದ ಬಂದಿದ್ದೀರಿ?
ನಾವು ಸಮೇತಳ್ಳಿ.
ಹೌದಾ? ಎಷ್ಟು ದಿವಸ ಅಥವಾ ಎಷ್ಟು ವರ್ಷದಿಂದ ಹೇಗೆ?
ಅಣ್ಣ, ನಾವು ಎರಡು ಸಾವಿರದ ಹದಿನೆಂಟರಿಂದ ಬರ್ತೀವಿ.
ಹ್ಞೂ.
ನಾವು ರೆಗ್ಯುಲರ್ ಆಗಿ ಬರ್ತೀವಿ ತಿಂಗಳು ತಿಂಗಳು.
ಹ್ಞೂ, ತುಂಬ ಒಳ್ಳೆಯದಾಗಿದೆ.
ನಮ್ಗೆ ತುಂಬ ಒಳ್ಳೇದಾಗಿದೆ ಅಣ್ಣ. ನಮ್ಮ ತಂಗಿ ಮದುವೆಗೋಸ್ಕರ ಹಚ್ತಾ ಇರೋದು, ಮದುವೆನೂ ಸೆಟ್ ಆಗಿದೆ.
ಹಾಂ ಹಾಂ ಆಹಾ, ನೋಡಿದ್ರ ಮಹಿಮೆ.
ಐದನೇ ತಿಂಗಳಿದು.
ಹ್ಞೂ ಹ್ಞೂ ಹ್ಞೂ
ತುಂಬ ಸತ್ಯ ದೇವ್ರು. ನಾವು ಯಾವ್ದು ಬಿಟ್ರೆ ಕಾಲಭೈರವ ಬರ್ತಾನೆ ಇರ್ತೀವಿ ಅಣ್ಣ. ಎರಡು ಸಾವಿರದ ಹದಿನೆಂಟರಿಂದ ನಾವು ತಪ್ಪದೇ ಬರ್ತೀವಿ ತಿಂಗಳು ತಿಂಗಳು.
ಓಕೆ. ಹ್ಞೂ. ನಮಸ್ಕಾರ, ಎಲ್ಲಿಂದ ಬರ್ತಾ ಇದ್ದೀರಿ? ಹ್ಞೂ, H S R ಲೇಔಟಿಂದ.
H S R layout.
ಏನು ಪ್ರತಿ ತಿಂಗಳು ಅಥವಾ ಪ್ರತಿ ವಾರ ಹೆಂಗೆ ಬರ್ತೀರಿ?
ತಿಂಗಳ ಸಲ ಬರ್ತೀವಿ, ತಿಂಗ್ಳಿಗೊಂದ್ಸಲ. ಈ ಸಲ ಎರಡು ಸಲ ಮಿಸ್ ಆಗೋಯ್ತು.
ಹೌದಾ? ಪ್ರತಿ ತಿಂಗಳು ಅಷ್ಟಮಿ ದಿವಸ ಬರ್ತೀರಿ. ಓಕೆ.
ಇದೇ ಇದು ನಮಗೆ ಕೊಡ್ಲಿಕ್ಕೆ ಭಗವಂತ.
ಹ್ಞೂ, ತಮ್ಮ ಹೆಸರು?
ಸುಗುಣ ಅಂತ.
ಹಾಂ, ಒಳ್ಳೆ ಆಗಿದೆ. ಹ್ಞೂ, ಓಕೆ. ಎಲ್ಲಿಂದ ಬಂದಿದ್ದೀರಿ?
ದೊಡ್ಡನಕುಂದಿ.
ಎಲ್ಲಿ ಅದು ಇರೋದು?
ಮಾರತಳ್ಳಿ.
ಮಾರ್ತಳ್ಳಿಯಿಂದ ಬಂದಿದ್ದೀರಿ. ಪ್ರತಿ ತಿಂಗಳು ಬರ್ತೀರಾ ಅಥವಾ ಇವತ್ತು ಮಾತ್ರ?
ವಾರ ವಾರ ಬರ್ತೀವಿ.
ವಾರ ವಾರ ಬರ್ತೀರಿ. ಓ, ನಿಮಗೆಲ್ಲ ಒಳ್ಳೆಯದಾಗಿದೆ.
ಆಗಿದೆ.
ಹ್ಞೂ, ನಿಮ್ಮ ಹೆಸರು?
ಕಾರ್ತಿಕ್ ಅಂತ.
ಕಾರ್ತಿಕ್ ಅಂತ.
ಹ್ಞೂ ನಾವು ಭೂಪೇಂದ್ರ ರೆಡ್ಡಿ ಅಂತ, ದೊಡ್ಡನಕ್ಕೊಂದಿಯವರು.
ತಮ್ಮ ಪರಿಚಯ?
ನಾನು ಇಲ್ಲಿ ಸುಮಾರು ಒಂದು ನಾಲ್ಕೈದು ವರ್ಷದಿಂದ ಬರ್ತಾ ಇದ್ದೀನಿ. ಏನೋ ನನಗೆ ಬಂದಿದ್ದಕ್ಕೆ ಒಳ್ಳೇದಾಗ್ತಾ ಇದೆ, ಬರ್ತಾ ಇದ್ದೀನಿ.
ನೋಡಿ, ದೇವಸ್ಥಾನದ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀನಿ. ದೇವರು ಗುಡಿ ಈ ಥರ ಕಾಣುತ್ತೆ. ಭಕ್ತಾದಿಗಳು ತಮ್ಮ ದೀಪಗಳನ್ನು ಕೈಯಲ್ಲಿ ಇಟ್ಟು ಸ್ವಾಮಿಗೆ ಆರತಿಯನ್ನು ಬೆಳಗಿಸೋದಕ್ಕೆ ಸಿದ್ಧ ಮಾಡ್ಕೊತಿದ್ದಾರೆ. ಭಕ್ತಾದಿಗಳು ನಿಂತಿದ್ದಾರೆ. ಹಾಗಾದರೆ ದೇವರ ದರ್ಶನ ಮಾಡೋಣ ಬನ್ನಿ. ನೋಡಿ, ಸ್ವಾಮಿಗಳು ಅಡ್ಡ ಇದ್ದಾರೆ, ನನ್ನ ಕ್ಲಿಯರಾಗಿ ತೋರಿಸ್ತೀನಿ ಬನ್ನಿ. ಮೂಲ ದೇವರ ದರ್ಶನವನ್ನು ಮಾಡ್ತಾ ಇದ್ದೀವಿ. ಬಲಗಡೆ ಕಾಲಭೈರವೇಶ್ವರ, ಎಡಗಡೆ ಮಾಳಂಬದೇವಿ. ಈ ಒಂದು ಆಲಯದಲ್ಲಿ ಇರುವಂತಹ ದೇವರುಗಳಾಗಿದ್ದಾರೆ. ಪ್ರಾರ್ಥನೆಯನ್ನ ಸಲ್ಲಿಸಿ ನಿಮ್ಮ ಕೋರಿಕೆಗಳನ್ನು ಇಲ್ಲಿ ಅರ್ಪಣೆ ಮಾಡಿ, ಒಳ್ಳೆಯದಾಗತ್ತೆ. ಒಮ್ಮೆ ಭೇಟಿ ಮಾಡಿ. ನೋಡಿ, ಈ ಅಂಗಡಿಗಳನ್ನ ದೇವಸ್ಥಾನದ ಮುಂದೆ ಅಂಗಡಿಗಳನ್ನ ನಾವು ನೋಡ್ತೇವೆ. ಅಮ್ಮ, ಏನೇನು ವ್ಯಾಪಾರ ಮಾಡ್ತೀರಮ್ಮ?
ನಾವು ಪೂಜೆ ಸಾಮಾನು, ಕುಂಬಳಕಾಯಿ, ಬಿಲ್ಪತ್ರೆ ಎಲ್ಲ ದೇವ್ರ
ಕುಂಬಳಕಾಯಿ, ಬಿಲ್ಪತ್ರೆ, ತರಕಾರಿಗಳೆಲ್ಲ ಮಾರ್ತಾರೆ.
ಏ
ತರಕಾರಿ, ಹೂವ ಎಲ್ಲ ಮಾರ್ತಾರೆ.
ದೇವ್ರ ಪೂಜೆ
ಗೆನ್ನೇರಿ ಹೂವ, ಬಿಲ್ಪತ್ರೆ, ಕುಂಬಳಕಾಯಿ.
ಮಾಡ್ತೀರಿ. ಹಾಂ, ಚೆನ್ನಾಗಿ ವ್ಯಾಪಾರ ಆಗತ್ತಾ? ಯಾವಾಗ ಯಾವಾಗ ವ್ಯಾಪಾರ ಆಗತ್ತಾ?
ಅಷ್ಟಮಿ ದಿವಸ, ಅದೇ ಹುಣ್ಣಿಮೆ ಮುಗ್ದು ಎಂಟು ದಿವ್ಸಕ್ಕೆ ಅಷ್ಟಮಿ ದಿವಸ, ಆಮೇಲೆ ಅಮಾವಾಸ್ಯೆ, ಹುಣ್ಣಿಮೆ ಎಲ್ಲ ಇರುತ್ತೆ.
ಹಾಂ ಹಾಂ ಹ್ಞೂ. ಮತ್ತೊಂದು ಅಂಗಡಿಯನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ.
ಏನು ಅಂಗಡಿ ಇಟ್ಕೊಂಡಿದ್ದೀರಾ ಇಲ್ಲಿ?
ಕಡಲೆಪುರಿ ಅಂಗಡಿ ಇಟ್ಕೊಂಡಿದ್ದೀವಿ ಸರ್ ನಾವು.
ಹಾಂ, ಚೆನ್ನಾಗಿ ವ್ಯಾಪಾರ ಆಗತ್ತೆ?
ಪರವಾಗಿಲ್ಲ ಸರ್, ಚೆನ್ನಾಗಾಗುತ್ತೆ.
ಯಾವಾಗ ಯಾವಾಗ ಆಗತ್ತೆ?
ತಿಂಗಳು ಒಂದೇ ದಿನ, ಅಷ್ಟಮಿ ಮಾದಿನ ಮಾತ್ರ ಅಷ್ಟೇ.
ಅಷ್ಟಮಿ ದಿವಸ ಮಾತ್ರ ಬರ್ತೀರಿ.
ಅಷ್ಟಮಿ ದಿನ.
ಏನೇನು ಇಟ್ಟಿರ್ತೀರಿ ಅಂಗಡಿಯಲ್ಲಿ?
ಮಾಮೂಲಿ ಕಡಲೆಪುರಿ, ಮಿಕ್ಸರು, ಜಿಲೇಬಿ, ಮೈಸೂರು ಪಾಕು ಎಲ್ಲ ಸಿಹಿ ಪದಾರ್ಥಗಳೆಲ್ಲ ಇಟ್ಟಿದ್ದೀವಿ ಸರ್.
ಹ್ಞೂ. ಬೆಳಗ್ಗೆ ಎಷ್ಟೊತ್ತಿಗೆ ತೆಗೀರಿತೀರಿ?
ಆ ಟೈಮಿಂಗ್ ಸರ್, ಅದು ರಾಹುಕಾಲ ಯಾಕಲ್ಲ ಆ ಟೈಮಲ್ಲಿ ಮಾತ್ರ ಅಷ್ಟೇ ಜನ ಬರೋದು.
ಹ್ಞೂ.
ಅಷ್ಟಮಿ ದಿನ ಮಾತ್ರ.
ನೀವು ಬೆಳಗ್ಗೆ ಹತ್ತು ಹತ್ತರಿಂದ ಇರ್ತೀರಾ, ಬೆಳಗ್ಗೆ ಏಳರಿಂದನಾ?
ಹಾಂ, ಇಲ್ಲ ಸರ್, ಟೈಮಿಂಗ್ಸ್ ಒನ್ ಅವರ್ ಮುಂಚೆ ಬರ್ತೀವಿ ಸರ್ ಅಷ್ಟೇ ನಾವು.
ಹಾಂ, ಸಂಜೆವರೆಗೂ ಇರ್ತೀರಾ?
ಇಲ್ಲ ಸರ್, ಒಂದು ಎರಡು ಅವರ್ ಅಷ್ಟೇ.
ಹಾಂ ಹೌದು.
ಜನ ನೋಡ್ಕೊಂಡು ಇರ್ತೀರಿ.
ಈ ಒಂದು ಆಲಯದಲ್ಲಿ ಕಪ್ಪು ಬಣ್ಣದ ಶ್ವಾನವೂ ಸಹ ಇಲ್ಲಿ ನಾವು ನೋಡ್ಬೋದು. ಈ ಒಂದು ಆಲಯಕ್ಕೆ ತಾವು ಭೇಟಿ ಮಾಡಿ, ತುಂಬ ಮಹಿಮೆ ಇರ್ತಕ್ಕಂತಹ ಒಂದು ಆಲಯ ಆಗಿದೆ. ಈ ಆಲಯಕ್ಕೆ ಭೇಟಿ ಮಾಡಿ, ಒಳ್ಳೆಯದಾಗತ್ತೆ. ನಿಮ್ಮ ಕೋರಿಕೆಗಳೆಲ್ಲವೂ ಸಹ ನೆರವೇರುತ್ತೆ. ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ನೊಂದಷ್ಟು ಜನಕ್ಕೆ ಮಾಹಿತಿ ನೀಡಿ. Thank you very much.